ತಿಲಕ್ ಕುಂದಾಪುರದ ಪರವಾಗಿ ತಿಲಕ್ ಸೇವೆ ದಾಳಿಗಾರಿಕೆಯನ್ನು ಸಂಘಟಿಸಿಕೊಂಡು ಚುರುಕಿನ ಪಾದಚಲನೆ, ಕಬಡ್ಡಿ ಎಂಬ ಉಚ್ಚಾರ ಮತ್ತೆ ದಾಳಿಗಾರಿಕೆ. ಸೂರಜ್ ಆಳೆತ್ತರದ ದೇಹ, ಕಬಡ್ಡಿಗೆ ಹೇಳಿ ಮಾಡಿಸೋ ದೇಹ ಸೂರಜ್ ಗರುಡನ ಪರವಾಗಿ. ಶ್ರೀಯುತ ಅರುಣ್ ಕುಮಾರ್ ಹಾಗೂ ಕರುಣಾಕರ್ ನೀಲವರ್, ಶಂಕರ್ ಬೈಂದೂರು ಇವೆಲ್ಲರ ತೀರ್ಪುಗಾರಿಕೆ ಪೀಠದಲ್ಲಿ ತಂಡದ ಜವಾಬ್ದಾರಿಯ ನಾಯಕ ಸುನಿಲ್ ಕುಂದಾಪುರದ ಪರವಾಗಿ.
ಹೊದ್ದಿನ ಕಡೆನ ಮುಂದಿನ ತಾರ್ಪ ತೀರ್ಪುಗಾರರಿಂದ ಥಮ್ಸ್ ಅಪ್ ಬೋನಸ್ ಅಂಕ ತಂಡದ ಪಾಲಾಗ್ತಾ ಇದೆ. ಎರಡು ಒಂದರ
ಎಸ್, ಬೋಟ್ ಮುಳುಗ್ತಾ ಇದೆ.
ಅದ್ಭುತವಾದ ಟ್ಯಾಕಲ್ ವೈಖರಿಯನ್ನ ಕಂಡುಕೊಳ್ತಾ ಇದ್ದವ ರೈಡರ್ ಔಟ್. ರಿಷ್ ಅವರು ಔಟ್ ಆಗಿ ಅಂಕಣದಿಂದ ಹೊರ ನಡೀತಾ ಇದ್ದಾರೆ. ಆರು ಆಟಗಾರರ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭದಲ್ಲಿ ತಿಲಕ್ಕನ ದಾಳಿಯನ್ನು ಸಂಘಟಿಸಿಕೊಂಡಂತ
ಬೋನಸ್, ಇವ ಕೆಲಸ ಮಾಡಿದ್ದಾನೆ, ಬೋನಸ್. ಉದ್ದನೆಯ ಬಾವುಗಳ ಲಾಭ. ತುರ್ತು ಸಭೆ ಕರೆಯಲಾಗಿದೆ, ಎಮರ್ಜೆನ್ಸಿ ಮೀಟಿಂಗ್, ಗೋಪ್ಯ ಸಮಾಲೋಚನೆ. ಯುವಕ ಸಂಘದ ಆತ್ಮೀಯ ಸ್ವಾಗತ, ಸುಸ್ವಾಗತ.
ಸುನೀಲನ ದಾಳಿಯನ್ನು ಸಂಘಟಿಸಿಕೊಳ್ತಾ ಇದ್ದವ.
ಎಸ್, ಒಂದಂಕದ ಲಾಭ.
ಮತ್ತೊಮ್ಮೆ ದಾಳಿಯಲ್ಲಿ ರಿಷಿ. ಇದು ಸಂಖ್ಯೆ ಇಪ್ಪತ್ತ ಒಂಬತ್ತರಲ್ಲಿ. ಎಸ್ ಕಾರ್ನರ್ ವಿಭಾಗದಿಂದ ಬಂದಂತಹ ಅದ್ಭುತದ ಡಬಲ್ ಆಂಕಲ್ ಹೋಲ್ಡ್.
ಬಿಗಿಯಾದ
ರೈಡರ್ ಬಿಗಿಯಾದ ಹಿಡಿತದ ಮುಖೇನವಾಗಿ ತಮ್ಮ ತಂಡಕ್ಕೆ ಮತ್ತೊಂದು ಅಮೂಲ್ಯವಾದ ಅಂಕವನ್ನ ಕೊಂಡೊಯ್ತಾ ಇದ್ದಾರೆ. ರೈಡಿಂಗ್ ಕಾರ್ನರ್ ವಿಭಾಗದ ಆಟಗಾರ ಐದು ಆಟಗಾರರ ನಡುವೆ ಮತ್ತೊಮ್ಮೆ ಸುನೀಲನ ದಾಳಿಯನ್ನು ಸಂಘಟಿಸಿಕೊಳ್ತಾ ಇದ್ದಾರೆ.
ಶಶಾಂಕ್ ಎಳೆಯ ಹುಡುಗ ಶಶಾಂಕ್. ಮತ್ತೆ ಬಂದ Suraja. Team captain please not controlling team. ಕುಂದಾಪುರದ ಕೋಟೆಯೊಳಗೆ ನುಗ್ಗುವ ಯತ್ನ. ಅದೆಷ್ಟೋ ತಾಯಂದಿರು ಬಿಗ್ ಬಾಸ್ ಅಲ್ಲಿ ಬಿಟ್ಟು ಬಂದಿದ್ದಾರೆ. ಕಬಡ್ಡಿ ಮೇಲೆ ಅಪಾರ ಅಭಿಮಾನ.
ಪ್ರೊ ಕಬಡ್ಡಿ ಕೂಡ ಉಂಟು.
ಮತ್ತೆ ಸುನಿಲ್ ಎಸ್ ಒಪ್ಪಿಕೊಂಡಿದ್ದಾನೆ ಒಪ್ಪಿಕೊಂಡಿದ್ದಾನೆ. ಎಸ್ ಪಜ್ಜು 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 ಪಜ್ಜು. ಅತಿ ಆಸೆ. ಎಸ್
ಪ್ರಥಮಾರ್ಧದ ಮುಕ್ತಾಯ.
Garuda Tilak. Oh, good catch! Oh, oh, oh! ಕುಂದಾಪುರದಲ್ಲಿ ಹಿಡಿತ. ಇಲ್ಲಿ ಆಡಿದ ರೋಗ ರುಜಿನಗಳೆಲ್ಲ ಮಾಯವಾಗ್ತದೆ. ಮತ್ತೆ ಸುನಿಲ್
ಮಾಡಿ
ಜಿಗಿತ ನೆಗೆತ
ಅದ್ಭುತವಾದ ಜಂಪ್ ನ ವೈಖರಿಯನ್ನು ಕಂಡುಕೊಳ್ತಾ ಇದ್ದಾವೆ ಸುನೀಲ್ನಿಂದ.
ಚಲ ಹೈ ಜಂಪ್ गेला मरे एक अड्डा राबला मार रणला.
ಸೀದಾ ಕುಂದಾಪುರಕ್ಕೆ. ಎಸ್, ಕುಂದಾಪುರದಲ್ಲಿ ಹೊಂದಾಣಿಕೆ ಆಟ. ನೈನ್ ಫೋರ್, ಒಂಬತ್ತು ನಾಲ್ಕರ ಸಾಧನೆ. ಮುನ್ನಡೆ ಕಾಯ್ದುಕೊಂಡದ ಕುಂದಾಪುರ. ಮನೆ ಖಾಲಿ ಆಗ್ತಾ ಇದೆ.
ಸೂಪರ್ ಟ್ಯಾಕಲ್ ಆನ್ ಆಗಿದೆ ಎರಡು ಆಟಗಾರರ ನಡುವೆ.
ಈ ಸಂದರ್ಭದಲ್ಲಿ ಈ ವಾಕ್ಯ ಬರಮಾಡಿಕೊಳ್ತಾ ಇದ್ದೇವೆ ಶ್ರೀಯುತ ವರದರಾಜ್ ಪೈ. ಶ್ರೀಯುತ ವರದರಾಜ್ ಪೈ ಅವರು
ಅಂಕಣ ಒಳಭಾಗದಲ್ಲಿ ಇರುವಂತಹ ಏಕೈಕ ಆಟಗಾರ
ಎಸ್ ಅಳಿದವರನ್ನು ಉಳಿಸಲೇಬೇಕೆಂಬ ಯತ್ನ, ಇಲ್ಲವಾದಲ್ಲಿ ಮನೆ ಖಾಲಿ.
ಸತೀಶ.
ಎಸ್, ಇಲ್ಲಿ ಮನೆ ಖಾಲಿಯಾಗಿದೆ.
ಆಲ್ ಔಟ್ ಆಗ್ತಾರೆ.
ಮತ್ತೆ ಸುವರ್ಣಾವಕಾಶ.
ಹದಿಮೂರು ನಾಲ್ಕು, ಒಂಬತ್ತು ಅಂಕಗಳ ಸ್ಪಷ್ಟ ಮುನ್ನಡೆಯನ್ನ ಕಾಯ್ದಿರಿಸಿಕೊಳ್ತಾ ಇದೆ.
ಕೊನೆ ಐದು ನಿಮಿಷಗಳು ಮಾತ್ರ ಬಾಕಿ ಇದೆ.
ಎಸ್, ಬೋನಸ್ ಕದಿಯುವಂತ ಪ್ರಯತ್ನದಲ್ಲಿ ಔಟ್ ಆಗಿ ಅಂಕಣದಿಂದ ಹೊರ ನಡೆಯುತ್ತಿರುವಂತಹ ದಾಳಿಗಾರ ಬೋನಸ್ ಅಂಕದೊಂದಿಗೆ ಸಾಗಿಸ್ತಾ ಇದ್ದಾರೆ.
ಒಬ್ಬೊಬ್ಬ ದಷ್ಟಪುಷ್ಟ. ಎಸ್, ಹರೀಶ್ ಮತ್ತೆ ದಾಳಿಗಾರಿಕೆ. ನಾಲ್ಕು ನಿಮಿಷಗಳು ಮಾತ್ರ ಬಾಕಿ ಇದೆ. ಕಬಡ್ಡಿ ಹುಟ್ಟು ಹುದುತು ವಾಟೆಕಾಳೆ ಮುಂತಾದ ಹೆಸರುಗಳಿಂದ ಪ್ರಚಲಿತ ಬರುವಂತ ನಮ್ಮ ಕ್ರೀಡೆ ಕಾಲೆಳೆಯುವಾಟ ಕಬಡ್ಡಿ. ಓ ನೆಗೆತಾ ತಿಲಕ. ಎಸ್, ಹದಿನಾಲ್ಕು ಆರರ ಸಾಧನೆ. Fourteen six in favour of Kundapura. ನುಗ್ಗು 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 ನುಗ್ಗು. ಆ ಬಿಗಿಯಾದ ಹಿಡಿತ. ಒಬ್ಬೊಬ್ಬೊಬ್ಬ. ಕೊನೆಯ ಮೂರು ನಿಮಿಷಗಳು ಮಾತ್ರ ಬಾಕಿ ಇದೆ. ಹದಿನೈದು ಆರರ ಸಾಧನೆ, ಅರ್ಥಾತ್ ತೊಂಬತ್ತು ಅಂಕಿಯ ಹಿನ್ನಡೆ ಮೇಲೆ ಗರುಡ.
ಹೋಸ್ರೆ ಹೋಸ್ರೆ ಹಂಗೆ ಹೋಸ, ಹಂಗೆ ಹೋಸ್ರೆ, ಹಂಗೆ ಹೋಸ್ರೆ.
गाल लगा, गाल लगा, ज्यादा गाल लग रहा है, गाल लग तरह एक एक बार तो टुकड़ा ओए
ಏಳು ಹದಿನೈದು. ಕೊನೆ ಎರಡು ನಿಮಿಷಗಳು ಮಾತ್ರ ಬಾಕಿ ಇದೆ. ಪಜ್ಜು.
गाल रे गाल रे लात मार लात मार रे। कबड्डी कबड्डी मैच
ಎಸ್, ಜಾರಿದ ಸುನೀಲ.
ಅಂತ ಮಾಡ್ದೆ ಮಾರ ಹತ್ತರ ಹತ್ತರಿಗೆ
ದೀಪಕ್. ಕೊನೆಯ ಒಂದು ನಿಮಿಷಗಳು ಮಾತ್ರ ಬಾಕಿ ಇದೆ. ಮುನ್ನಡೆ ಕಾದಿಕೊಂಡಿರುವಂತಹ ಕುಂದಾಪುರ.
ಕಾಲ್ ಕೊಡ್ಬೇಡ, ಕಾಲ್ ಕೊಡ್ರಿ ಹೇಳಿದ್ರ
ಆ ಸಾಕಷ್ಟು ಮಾಹಿತಿ.
ಲಗ್ ಬಿಸ್ ಲಗ್ ಬಿಸ್ ಲಗ್ ಬಿಸ್ ಲಗ್ ಬಿಸ್ ಗಾಲ್ ರೇ ಗಾಲ್ ರೇ ಲಗ್ ಬಿಸ್ ಗಾಲ್ ರೇ.
ಓ
One point
one plus one. ಸುನಿಲನ್ನು ಹಿಡಿಯಲೇಬೇಕು. S,
out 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 out.
ಇಪ್ಪತ್ತು ಎಂಟರ ಸಾಧನೆ.
ಯಾವ್ದು ಕಾಲಿ ಕೈಗೆ ಯಾವುದೇ ಒಳಗೆ ಬಿಸಾಕಿ ವಜ್ಜಕ್ಕ
ಅಲ್ಲಲ್ಲಿ ಪ್ರೇಕ್ಷಕ ಗ್ಯಾಲರಿ ಮಾಹಿತಿ.
ಕಾಲಿಗೆ ಕೈಗೆ ಅದು ಒಳಗೆ ಬಿಸಾಕಿ ಏಳು ಜನ ಆತಿಲ್ಲ, ಎಂಟು ಜನ ಅಗಜ ಕೊಟ್ಟು ಅಗಜ ಕೊಟ್ಟು.
ಹ್ಮ್ ಎಸ್, ಎರಡು ತಂಡಗಳ ಚಪ್ಪಾಳೆ ಅಭಿನಂದನೆ.